ಅವರು ಅವ್ರ ಹೆಸರಲ್ಲಿ ಈಗ ಏನು Siddaramaiah ನವರು ಬಸವಣ್ಣವರನ್ನ ರಾಜ್ಯ ಒಂದು ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತೇಳಿ ಏನು ಬಿಂಬಿಸಿದ್ರು, ಅದು ಆದ ತಕ್ಷಣ ಇವರಿಗೆ ಬಹಳಷ್ಟು ಏನು ಒಂದು ವೈದಿಕರಿಗೆ ಆರ್ ಎಸ್ ಎಸ್ನವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಹೇಗಾದ್ರೂ ಮಾಡಿ ಬಸವಾದಿ ಶರಣರನ್ನ, ಬಸವಣ್ಣವರನ್ನ ಕುಬ್ಜೆ ಮಾಡಬೇಕು, ಕಡಿಮೆ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಮುಂದುವರಿದ ಭಾಗ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತನಾಡಿರತಕ್ಕಂಥದ್ದು.
ರಾಯರ್ ಕುದುರೆ ಬರ್ಬರ್ತ ಕತ್ತಾಗಿತ್ತಂತ. ಆ ಅದು ಅಲ್ಲ, ರಾಯರ್ ಕುದುರೆನ ಐತಿ, ಲಿಂಗಾಯತ ದೇಹ ಐತಿ, ಒಳಗ್ ಲಿಂಗಾಯತರ ಕಟ್ಟಿದ ಲಿಂಗ ಇದೆ, ಒಳಗ್ ಮಾತ್ರ ತಲೆಯಾಗ ಏನಿದೆ ಅಂತಂದ್ರೆ ಬ್ರಾಹ್ಮಣ ಬ್ರಾಹ್ಮಣಿಸಂ ಸಾಫ್ಟ್ವೇರ್ ಇದೆ ಅಲ್ಲಿ, ಅದಕ್ಕೆ ಅದು ಕೆಲಸ ಮಾಡ್ತಾ ಇದೆ ಈ ರೀತಿ.
ಇದು ರಾಯರ ಕುದುರೆನೆ.
ಸಂವಿಧಾನ ನಮ್ಮ ಸ್- ಆ, ಭಾರತದ ಸಂವಿಧಾನ ಒಪ್ಕೊಳ್ಳದೆ ಇದ್ರ ನಮ್ಮ ಭಾರತದಿಂದ ಅವ್ರನ್ನ ಹೊಡೆದು ಓಡಿಸ್ಬೇಕು.
ಯಾರನ್ನ?
ಆ ಪೇಜಾವರ ಶ್ರೀಗಳ ಏನದ ನಾಲ್ಕು ಮಾತ ಒಳ್ಳೆ ಹೇಳುವಂಥದ್ದು ಒಂದ ಕ್ಯಾವಿ ಒಬ್ಬ ಮಠಾಧೀಶರಿಗೆ ಹಕ್ಕಿರ್ತತಿ.
ಒಂದು ಪೇಜಾವರ ಶ್ರೀಗಳು ಇವತ್ತೇನು ಸಂವಿಧಾನ ಬಗ್ಗೆ ವಿರೋಧಿ ಹೇಳಲಿಕ್ಕೆ ಹೇಳ್ತಿರಲ್ಲ ನೀವು, ಮತ್ತ ಹೆಂಗ ನೀವು ಬಯಸ್ತೀರಿ ಅಂತಂದ್ರ ನೀವು ಮನುವಾದಿಗಳು. ಚಾತುರ್ವರ್ಣವನ್ನ ಮತ್ತ ಈ ಸಮಾಜಕ್ಕೆ ತಂದು ಅವರ ಅವರನ್ನು ತುಳಿಯುವಂತ ಕೆಲಸ ನೀವು ಮಾಡ್ಬೇಕಂತ ನೀವು ಇಚ್ಛಾ ಪಡ್ತಾ ಇದ್ರ ಅದು ಎಂದೆಂದಿಗೂ ಸಾಧ್ಯವಿಲ್ಲ.
ಆ ಬಸವನಗೌಡರ ಹೇಳ್ತಾರೆ ವಕಫ್ ಆಸ್ತಿ ಕುರಿತಾಗಿ ಸಾಕಾಗಷ್ಟು ಮಠಾಧೀಶರ ಜಮೀನುಗಳನ್ನೇ ವಕಫ್ ನುಂಗಿ ಬಿಟ್ಟಿದೆ. ಮತ್ತೆ ಹಾಗಾದ್ರೆ ಮಠಾಧೀಶರು ನೀವು ಆಗಿ ನೀವೇನ್ ಹೇಳ್ತೀರಿ?
ಅದಕ್ಕ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಇವತ್ತು ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಕೆಲವರು ಮಠಾಧೀಶರು ಬಂದಿದ್ದಾರೆ. ಯಾಕೆ ಈ ಮಠಾಧೀಶರು ಬೀದಿಗೆ ಇಳಿದು ಬಂದಿದ್ದಾರೆ, ಮತ್ತೆ ಏನೆಲ್ಲ ಘಟನೆಗಳಾಗಿದೆ, ಇದರ ಹಿಂದೆ ನಡೀತಕ್ಕಂಥ ಹುನ್ನಾರಾದರೂ ಏನು, ಯಾಕೆ ಈ ವಿಷಯ ಇಷ್ಟೊಂದು ಆಕ್ರೋಶಭರಿತವಾದಂತಹ ಮಠಾಧೀಶರು ಮತ್ತು ಆ, ಎಲ್ಲ ಸಂಘಟನೆಯವರು ಕೂಡ ಇಲ್ಲಿ ಪ್ರತಿಭಟನೆಗೆ ಬಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಅದು ಯಾರ ವಿರುದ್ಧ ಅಂತಕ್ಕಂಥದ್ದನ್ನು ಕೇಳ್ತಾ ಇದ್ದೀರಾ? ಬನ್ನಿ ಅವರಿಗೆ ಕೇಳೋಣ ಯಾವ ರೀತಿ ಏನು ಅಂತಕ್ಕಂಥದ್ದು. ಶ್ರೀಗಳೇ, ತಾವು ಈ ಇವತ್ತು ಪ್ರತಿಭಟನೆಗೆ ಬಂದಿದ್ದೀರಿ, ಏನ್ ಕಾರಣ ಶ್ರೀಗಳೇ?
ಆ, ವಿ- ವಿಜಯಪುರ ನಗರ ಶಾಸಕರಾದ ಮಾನ್ಯ ಯತ್ನಾಳ ಬಸನಗೌಡರು ವಿಶ್ವಗುರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಗಳ ಕುರಿತು ಹಗುರವಾಗಿ ಮಾತನಾಡಿದ್ದಾರೆ. ಅದರ ಕುರಿತು ಒಂದು ವಾರದಿಂದ ಪ- ಎಲ್ಲ ಕಡೆನೂ ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ಮಾಧ್ಯಮಗಳಿಂದಲೂ ಅವ್ರು ಹೇಳಿದ್ರು ಸಹಿತ ಅವರು ಮತ್ತೆ ಅದಕ್ಕೆ ಮೊಂಡತನ ವಾದ ಮಾಡಿದ್ದಕ್ಕೆ ಇವತ್ತು ಎಲ್ಲ ಬಸವಪರ, ದಲಿತ ಪರ, ಬ ಪ್ರಗತಿಪರ ವಿಚಾರವಾದಿಗಳೆಲ್ಲ ಸೇರ್ಕೊಂಡು ಇವತ್ತೊಂದು ಪ್ರತಿಭಟನೆ ಮಾಡಿಕೊಂಡ್ರು.
ಆಕ್ಚುಲಿ ಏನಾಗಿದೆ, ಈ ಬಸವನಗೌಡರು ಯಾವ ರೀತಿ ಒಂದು ಮಾತಾಡೇ ಇಲ್ಲ ಅಂತಕ್ಕಂಥದ್ದನ್ನ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಹೇಳಿದ್ದಾರೆ. ಬಸವನಗೌಡರು ನೈಜವಾಗಿ ಮಾತಾಡತಕ್ಕಂಥ ವಿಚಾರವನ್ನ ಅಂಥದ್ದು ಏನ್ ಮಾತಾಡಿದ್ದಾರೆ ಅಂತ?
ಅದು ವಕ್ಫ ವಿಚಾರದಲ್ಲಿ ಬೀದರ್ನಲ್ಲಿ ನಡೆದಾಗ ತಾವೆಲ್ಲ ವಕ್ಫ ಕಾಯ್ದೆ ಬಂದಾಗ ತಾವೆಲ್ಲ ರೋಡಿಗೆ ಬಂದು ಹೋರಾಟ ಮಾಡಬೇಕು ಅಂತೇಳಿ ಇಲ್ಲಿ ಭಾರತೀಯರಿಗೆಲ್ಲ ಅವ್ರು ಏನೋ ಒಂದು ಸಂದೇಶ ಕೊಡುವ ಒಂದು ಆ ಭರದಲ್ಲಿ ಏನ್ ಹೇಳಿದ್ರು ಅಂದ್ರೆ, ಅದನ್ನ ಮಾಡ್ಲಿಕ್ಕಂದ್ರೆ ನೀವು ರೋಡಿಗೆ ಬಂದು ಹೋರಾಟ ಮಾಡ್ಲಿಕ್ಕಂದ್ರ ನೀವು ಬಸವಣ್ಣವ್ರ ಗತ್ಲೆ ಹೊಳೆ ಹಾರಿ ಸಾಯ್ಬೇಕಾಕೈತಿ, ಹೊಳೆ ಹಾರ್ಬೇಕಾಕೈತಿ ಅಂತ ಹೇಳಿದ್ರು. ಅದು ಬಹಳ ಅಕ್ಷಮ್ಯವಾದಂತ ಮಾತು. ಬಸವಣ್ಣನವರು ಹೇಡಿಗಳಲ್ಲ, ಬಸವಣ್ಣನವರು ಹೊಳೆ ಹಾರಿ ಸತ್ತಿಲ್ಲ. ಅವರು ಆ ಇಷ್ಟಲಿಂಗದಲ್ಲಿ ಅನುಷ್ಠಾನದಲ್ಲಿ ತಾವು ಲಿಂಗೈಕ್ಯ ಆದವರು. ಇದು ಜಗಜ್ಜಾಹಿರವಾದಂಥ ವಿಷಯ. ಅದಕ್ಕೆ ಇದನ್ನೆಲ್ಲ ನಾವು ಎಲ್ಲ ಸ್ವಾಮೀಜಿಗಳು, ಪ್ರಗತಿಪರರು, ಬಸವ ತತ್ವ ಎಲ್ಲಾರು ತಿಳಿಸಿ ಹೇಳಿದ್ರು. ಮತ್ತೆ ಅವರು ತಮ್ಮ ಮಂಡತನವನ್ನೇ ಮುಂದುವರಿಸಿದ್ದಕ್ಕಾಗಿ ನಾವು ಈ ಹೋರಾಟಕ್ಕೆ ಬರ್ಬೇಕಾಯ್ತು.
ಮತ್ತೆ ಈಗ ಇನ್ನೊಂದು ಪೇಜಾವರ ಶ್ರೀಗಳ ಬಗ್ಗೆ ತಾವು ಏನು ಹೇಳಕ್ ಬಯಸ್ತೀರಿ ಗುರುಗಳೇ?
ಇಲ್ಲ, ಮಾತಾಡಕ್ಕಿದವಲ್ಲ.
ನಾನು ಹೇಳಿ ಹೇಳಿ.
ಅವರು ಪೇಜಾವರ ಶ್ರೀಗಳು ಬಹಳಷ್ಟು ವೇದ ಎಲ್ಲ ಅಧ್ಯಯನ ಮಾಡಿದವ್ರು ಅದಾರ. ಅಂತ ಅಧ್ಯಯನ ಮಾಡಿದವ್ರು ಇದ್ರು ಅವರು ಒಳಗ ಮ್ಯಾಲ ಕಾಣದ ಒಂಥರ ಕಾಣ್ತಾರ ಅವರು. ಅವ್ರು ಕಾಣೋದು ಹೆಂಗ್ ಕಾಣ್ತಾರಪ್ಪ ಅಂದ್ರೆ ಇಡೀ ಭಾರತದ ಪರವಾಗಿ ಅದಾರನು, ಇಡೀ ಭಾರತಕ್ಕೆ ಇದು ಇದು ಅನ್ನೋರು ಅನ್ನೋರಲ್ಲೇ ಕಾಣ್ತಾರ. ಅವ್ರು ನಿಜವಾಗ್ಲೂ ಅವ್ರು ಇರೋದು ಭಾರತ ದ್ರೋಹಿಗಳದಾರ. ಅವ್ರ ಒಂಥರ ಬೆಂಕಿ ಇದ್ದಂಗೆ ಅದಾರ ಅವ್ರು. ಅವ್ರದಿಂದ ಜ ಈಗ ಭಾರತಕ್ಕಿಂತ ಇಂಥ ಎಲ್ಲ ಈಗೇನು ದುಸ್ಥಿತಿಗಳು ಅಂತ ನಾವು ಅನ್ಕೊಳ್ತೇವಲ್ಲ, ಅವ್ರದಿಂದ ಬಂದಿದ್ದು. ಎಲ್ಲಾ ರಾಜಮಂತನಗಳು ಹಾಳಾಗಿದ್ದು ಅವ್ರದಿಂದ ಹಾಳಾಗಿದ್ದು. ಎಲ್ಲ ಈ ಸಂಸ್ಕೃತಿ ಏನು ನೆಲಮೂಲದ ಸಂಸ್ಕೃತಿ ಇತ್ತು ಹಾಳಾಗಿದ್ದು ಅವ್ರದಿಂದ ಹಾಳಾಗಿದ್ದು. ಈಗ ಏನದಾರಲ್ಲ ಇವ್ರು ಎಂಥ ಕುತಂತ್ರಿಗಳದಾರಪ್ಪ ಅಂದ್ರೆ, ಇವರು ಈಗ ಭಾರಿ ಏನ್ ಹಿಂದೂ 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 ಅಂತ ಬಡ್ಕೊಳಕ್ತಾರ. ಮತ್ತೆ ಒಂದ್ ಕಡೆ ಹೇಳ್ತಾರ ನಾವು ಹಿಂದೂ ಅಲ್ಲ ಅಂತ ಹೇಳ್ತಾರ. ಆಯ್ತು ಇರ್ಲಿ, ಆ ಹಿಂದೂ ಅಂತ ಬಡ್ಕೋತಾರಲ್ಲ ಇವ್ರು. ಏನ್ ಮೊದಲು ಮುಸ್ಲಿಮ್ಸರು ಮುಸಲ್ಮಾನರು ಈ ದೇಶವನ್ನು ಆಳುವಾಗ ಅವರು ಎಲ್ಲಾ ಮಂತ್ರಿಗಳಾಗಿದ್ದವರು ಇವರೇ ಇದ್ರು. ಆ ಆಮೇಲೆ ಬಂದು ಅಲ್ಲಿನ ಏನ್ ಡಚ್ಚರು ಬಂದ್ರು, ಹೂಣರು ಬಂದ್ರು, ಬ್ರಿಟಿಷರು ಬಂದ್ರು. ಬ್ರಿಟಿಷರ ಕೈಯಾಗ ಎಲ್ಲ ಅಧಿಕಾರಿಗಳಾಗಿದ್ದವರು, ಅವ್ರ ಕೈಯಾಗ ನೌಕರದಾರ ಯಾರಾಗಿದ್ರು ಇವರೇ ಆಗಿದ್ರು. ಇವರು ಒಂಥರ ಅವಕಾಶವಾದಿಗಳದಾರ, ಕುತಂತ್ರಿಗಳದಾರ. ಹ್ಞೂ ಏನು ಒಟ್ಟು ಇವ್ರೇನು ಬಿಜೆಪಿ ಅದಾರನೂ ಇಲ್ಲ, ಕಾಂಗ್ರೆಸ್ ಅದಾರನೂ ಇಲ್ಲ, ಇವ್ರು ಒಟ್ಟು ಅವಕಾಶವಾದಿಗಳದಾರ, ಇವರು ಒಂಥರ ಕ್ರಿಮಿನಲ್ಗಳದಾರ. ಅದಕ್ಕೆ ಇವರು ಸಂವಿಧಾನವನ್ನು ಕುರಿತು ಹೇಳಿದ ಹೇಳಿದ ಹೇಳಿಕೆ ಬಹಳ ಖಂಡನಾರ್ಹವಾದಂಥ ಮಾತು ಹೇಳ್ಯಾರ. ಆ ಬಸವ ಅಂಬೇಡ್ಕರ್ ತಂದೆಗಳು ಕೊಟ್ಟಂತ ಸಂವಿಧಾನದ ಪುಣ್ಯದಿಂದ ಇಷ್ಟೆಲ್ಲಾರು ನಾವು ಸ್ವತಂತ್ರವಾಗಿ ಬದುಕಕತ್ತೇವೆ. ಇವತ್ತು ನೋಡಿ ತಾಯಿಗಳೆಲ್ಲ ಹೊರಗೆ ಬರೋ ಸಾಧ್ಯತೆನ? ಇವೆಲ್ಲ ನೀವು ನಿಮ್ಮ ಮನ್ಯಾನ ನಿಮ್ಮ ಮನ್ಯಾನ ತಾಯಿ ನಿಮ್ಮ ಮನ್ಯಾನ ಮಗಳನ್ನ ತಲೆ ಬೋಳಿಸಿ ಬೋಳಿಸಿ ಮನ್ಯಾಗ ಕುಂದ್ರಿಸ್ತಿದ್ರು ಮಾರಾಯ. ಬಸವ ತಂದೆಗಳು ಅಂಬೇಡ್ಕರ್ ತಂದೆಗಳ ಸಂವಿಧಾನದಿಂದ ಹೊರಗೆ ಬಂದು ಇದು ಮಾಡಾಕ್ತಾರ. ಈಗೆಲ್ಲ ಸಮಾನವಾಗಿ ಬದುಕಾಕತ್ತಾರ. ಮತ್ತೆ ಒಯ್ದು ನಮ್ಮ ಮೌಢ್ಯದ ತುರುಕ್ಬೇಡ್ರು ಮಾರಾಯ. ಇಷ್ಟು ಹೇಳಕ್ ನಾ ಇಷ್ಟಪಡ್ತೀನಿ.
ಮತ್ತೆ ಮಡ್ಡದಲ್ಲಿ ತುರುಕಬೇಡಿ ನಮ್ಮನ್ನ, ನೀವು ಮಾಡಿರ್ತಕ್ಕಂಥ ಕುತಂತ್ರಗಳೇ ಜಾಸ್ತಿ ಅಂತಕ್ಕಂಥ ವಿಚಾರವನ್ನ ಮಠಾಧೀಶರಾಗಿರ್ತಕ್ಕಂಥ ತಮ್ಮ ಹೆಸರು ಗುರುಗಳೇ ವಿರತೀಶಾನಂದ ಸ್ವಾಮಿಗಳು, ಮನಗುಳಿ ಆಶ್ರಮದ ಗುರುಗಳು, ವಿರಕ್ತ ಮಠ ಗುರುಗಳು ಹೇಳಿದ್ದಾರೆ.
ವಿರತೀಶಾನಂದ ಸ್ವಾಮಿಗಳು,
ಬನ್ನಿ ಇದ್ರ ಕುರಿತಾಗಿ ಮತ್ತೆ ಶ್ರೀಗಳ ತಮ್ಮ ಹೆಸರು ಗುರುಗಳೇ?
ಶರವೈ ಸ್ವಾಮಿಗಳು, ರೇವಣ.
ನಮ್ಮ ಹೆಸರು ಶರ್ಭಯ್ಯ ಮಹಾಸ್ವಾಮಿಗಳಂತ, ರೇವಣ ಸಿದ್ದೇಶ್ವರ ಮಠ ಮನಗುಳಿ ಶ್ರೀಗಳು ನಾವು. ಆ ಬಸವಾದಿ ಶಿವಶರಣರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡಿ ನಡೀತಾ ಇರೋದ್ರಿಂದ ಆ ವಿಶ್ವಗುರು ಬಸವಣ್ಣವರಿಗೆ ಆ ಒಂದು ಶಬ್ದಗಳನ್ನ ಹಗುರವಾಗಿ ಮಾತನಾಡಿದ ವಿಜಯಪುರ ಶಾಸಕರಾದ ಯತ್ನಾಳ್ ಬಸವನಗೌಡರು ಈ ಮಾತ ಖಂಡನೀಯವಾದದ್ದು ಅಂತ ಹೇಳಿ ನಾವು ಬಯಸ್ತೇವೆ. ಮತ್ತಿದು ಖಂಡನೀಯ ಅಂತ ಹೇಳಿದ್ರು ಕೂಡ ಅವರು ಅದನ್ನ ಇದಕ್ಕೆ ಗಮನಕ್ಕೆ ತಗೊಂಬಂದ್ರು ಏ ಇದು ನಾನು ಒಪ್ಪು ಮಾತಿಲ್ಲ ಅನ್ನುವಂಥ ಮಾತು ಅವರು ಈ ಸ ಈಗ ಆಲ್ರೆಡಿ ಸ್ಪಷ್ಟವಾಗಿ ಹೇಳಿದಾರೆ. ನೀವು ಮತ್ತೆ ಇನ್ನು ಯಾರ ಮಾತು ಒಪ್ತೀರಿ? ಯಾರ ಮಾತು ಒಪ್ತೀರಿ? ದೇಶದ ಪ್ರಜೆಗಳ ಮಾತು ಒಪ್ತೀರೇನೋ? ಮತ್ತೆ ಈ ಶಾಸಕರು ಹೆಂಗ ಬಿಜಾಪುರ ಪ್ರಜೆಗಳು ಹೇಳಿದ್ದ ಮಾತು ಒಪ್ಪಂಗಿಲ್ವಾ? ಮತ್ತೇನ ಯಾರ ಮಾತರ ಒಪ್ತೀರಿ? ಮತ್ತೆ ನೀವು ಪ್ರ ಒಬ್ಬ ಲೀಡರ್ ಆಗಿ, ಒಬ್ಬರ ಒಂದ ಆ ಪ್ರಜೆಗಳ ಒಬ್ಬರ ನಾಯಕರಾಗಿ ನೀವು ಸತ್ಯ ಸತ್ಯ ನುಡಿಯುವುದೇ ದೇವಲೋಕ ಅಂತ ಹೇಳಿದಾರ ಬಸವಣ್ಣವರು. ನೀವು ಸತ್ಯ ನುಡಿಲಿಲ್ಲಪ್ಪ ಅಂತಂದ್ರೆ ಯಾರೋ ಹೊರಗಿಂದಿಂದ ಬಂದಾರ, ಯಾರು ಆರ್ಯರು ಬಂದವರು, ಅವರು ನಾವು ಹಿಂದೂಗಳ ಹಿಂದೂಗಳ ಅಂತೇಳಿ ಬಂದ್ರು. ಅವ್ರ ಬೆನ್ನು ಹತ್ತಿದ್ರೆ ನಿಮಗ ಈ ಇದ್ರೊಳಗ ನಿಮಗ ಭವಿಷ್ಯ ಇಲ್ಲ, ರಾಜಕೀಯವಾಗಿಯೂ ಇಲ್ಲ, ಜೀವನದಾಗೂ ಭವಿಷ್ಯನೂ ಇರೋದಿಲ್ಲ. ಅದಕ್ಕಾಗಿ ಈ ಸತ್ಯವನ್ನ ಈ ಜನರ ಮುಂದೆ ನೀವು ತಪ್ಪ ಒಪ್ಪ ತಪ್ಪು ಮಾಡಿದಾಗ ಕ್ಷಮೆ ಕೇಳಬೇಕಾದದ್ದು ನಿಮ್ಮ ಧರ್ಮ. ಆ ಧರ್ಮಕ್ಕ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳ ಸಂಸ್ಕಾರ ಕಲಿಸಿ ಕೊಟ್ಟಿದ್ರಪ್ಪ ಅಂತಂದ್ರೆ ನೀವು ಕ್ಷಮೆ ಕೇಳಲೇಬೇಕು. ಕ್ಷಮೆ ಕೇಳೋತನ ನಾವು ಬಿಡೋದಿಲ್ಲ ಅನ್ನುವಂಥ ಮಾತನ್ನು ನಾವು ಈ ಸದ್ಯಕ್ಕೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ನೀವು ಕ್ಷಮೆ ಎಲ್ಲಿವರೆಗೂ ಕೇಳೋದಿಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ನಡೀತಾ ಇರ್ತದೆ ನಿರಂತರವಾಗಿ ಅಂತ ಹೇಳಿ ಈ ಒಂದು ಇವತ್ತಿ ಪ್ರತಿಭಟನೆಗೆ ಮುಖ್ಯ ಎಲ್ಲ ಬಸವಪರ ಹಾಗೂ ಅಂಬೇಡ್ಕರ್ ಪರ, ದಲಿತ ಪರ ಎಲ್ಲ ಸಂಘಟನೆಗಳು ಇವತ್ತ ಬಂದಿದಾವ. ಇನ್ನ ಮುಂದಿನ ಪ್ರಮಾಣದಲ್ಲಿ ಹೆಚ್ಚು ಹೆಚ್ಚು ಇನ್ನ ಬರುವಾಗ ಮಾಡಬೇಡ್ರಿ ಅನ್ನುವಂಥದ್ದನ್ನ ನಿಮ್ಮ ಗಮನಕ್ಕ ಈಗ ತರ್ತಾ ಇದ್ದೇವೆ. ಮುಂದೆ ಹೆಚ್ಚಿನ ಪ್ರಮಾಣದಾಗ ಏನೇನೋ ಆಗ್ಬೋದು, ಆಗುವಂಗ ನೀವು ಮಾಡ್ಕೋಬೇಡ್ರಿ. ಸಮಾಜದಾಗ ನೀವು ಒಳ್ಳೆ ವ್ಯಕ್ತಿಯಾಗಿ, ಒಳ್ಳೆ ನಾಯಕರಾಗಿ ನೀವು ಮುಂದುವರಿಬೇಕಾದ್ರೆ ನೀವು ಕ್ಷಮೆ ಕೇಳ್ರಿ. ಆ ಕ್ಷಮೆ ಎಲ್ಲಿ ಕೇಳಬೇಕು? ಜನರ ಬಲ್ಲಕ್ಕೆ ಕೇಳಬೇಕು. ನೀವು ಎಲ್ಲೇ ಹೋಗಿ ಕೇಳೋದಲ್ಲ, ಎಲ್ಲಿ ಪ್ರಜೆಗಳ ನಿಮಗೆ ಓಟ್ ಹಾಕಿ ಏನು ತಂದಿದಾರಲ್ಲ ಅವ್ರಂತ ಕೇಳಿದ್ರೆ ಸಾಕು. ಯಾಕಂದ್ರೆ ಅವರು ಏನು ಅವ್ರನ್ನ ಬಸವಣ್ಣವ್ರು ಏನದ ಎಷ್ಟು ಸಮಾಜಕ್ಕೆ ಮಾದರಿ ಆದ್ರು, ಹಾ ಎಂತ ಮಾಲ್ ಮಾನವೀಯತೆಯ ಮೌಢ್ಯಗಳನ್ನ ಹೊಡೆದು ಓಡಿಸಿದವರು ಅಂತ ಬಸವಣ್ಣವ್ರ ಬಗ್ಗೆ ನೀವು ಹಗುರವಾಗಿ ಮಾತನಾಡುವುದು ಅಷ್ಟು ಸರಿ ಅಲ್ಲ ಅನ್ನುವಂಥದ್ದು ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತಿಗೆ.
ಇಲ್ಲ, ಈಗ ಬಸವಣ್ಣನವರ ಕುರಿತಾಗಿ ಒಂದ್ ಕಡೆ ಹೇಳ್ತಾರೆ, ಒಂದ್ ಕಡೆ ಪೇಜಾವರ ಶ್ರೀಗಳು ಸಂವಿಧಾನವನ್ನ ಬದಲಾಯಿಸಬೇಕು ಅಂತಕ್ಕಂಥದ್ದು ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಈ ಗುರುಗಳೇ?
ಸಂವಿಧಾನ ನಮ್ಮ ಸ- ಆ, ಭಾರತದ ಸಂವಿಧಾನ ಒಪ್ಕೊಳ್ಳದೆ ಇದ್ರ ನಮ್ಮ ಭಾರತದಿಂದ ಅವ್ರನ್ನ ಹೊಡೆದು ಓಡಿಸ್ಬೇಕು.
ಯಾರನ್ನ?
ಆ ಪೇಜಾವರ ಶ್ರೀಗಳ ಏನದ ನಾಲ್ಕು ಮಾತ ಒಳ್ಳೆ ಹೇಳುವಂಥದ್ದು ಒಂದ ಕ್ಯಾವಿ ಒಬ್ಬ ಮಠಾಧೀಶರಿಗೆ ಹಕ್ಕಿರ್ತತಿ. ಯಾರೋ ತಪ್ಪು ಮಾಡಿರ್ತಾರ ಅವ್ರಿಗೆ ಹೇಳುವಂಥದ್ದು. ಆದ್ರೆ ಜನರಲ್ಲಿ ಕೀಳ್ ಹಿರಿಮೆಯನ್ನ ತುಂಬಿ ಅವರನ್ನ ಹೊಡೆದು ಆಳುವಂಥದ್ದು ಇಂಥದ್ದೆಲ್ಲ ಬಿಟ್ಟು ಬಿಡ್ಬೇಕು. ಸ್ವಾಮೀಜಿಗಳಾದವರು ಸ್ವಾಮೀಜಿಗಳಾದವರು ಎಲ್ಲರನ್ನೂ ಒಪ್ಕೊಂಡು ಎಲ್ಲಾ ಧರ್ಮವನ್ನ ಆ ನಮ್ಮವ್ರು ಅಂತೇಳಿ ಒಪ್ಕೊಂಡು ಹೋಗುವಂಥದ್ದು ಈ ಸ್ವಾಮೀಜಿಗಳ ಕರ್ತವ್ಯ ಆಗಿದೆ. ಆ ಸ್ವಾಮೀಜಿ ಈಗ ಸ್ವಾಮೀಜಿಗಳಾದವರು ಈ ತರ ಹೇಳಿಕೆಯನ್ನ ಕೊಡಬಾರ್ದು. ನೀವು ಒಂದು ಅದನ್ನ ಕೊಟ್ಟಿರೋದು ಸಂವಿಧಾನ ಇಲ್ಲ ಅಂದ್ರೆ ಇಲ್ಲಿ ಬದುಕಕ್ಕಾಗ್ತದೇನ್ರಿ? ಈಗ ಅವಾಗ ಸಂವಿಧಾನ ಇಲ್ಲದೆ ಬದುಕ ಬದುಕ್ ಮಾಡಿದ್ರು, ಈಗ ಸಂವಿಧಾನ ಇಲ್ಲದೆ ಬದುಕ್ ಮಾಡಕ್ ಆಗಂಗಿಲ್ಲ ನಮ್ಮ ದೇಶ. ಅದಕ್ಕೆ ಸಂವಿಧಾನ ಮುಖ್ಯ, ಸಂವಿಧಾನ ಬೇಕು ಎನ್ನುವಂಥದ್ದು ನಾನು ಈ ಸ- ಸಂದರ್ಭದಲ್ಲಿ ಹೇಳ್ತೇನೆ.
ಅದೇ ರೀತಿ ಸಂವಿಧಾನಕ್ಕೆ ಬಹಳ ಆ, ಬೇಕು, ಸಂವಿಧಾನವನ್ನು ಬಿಟ್ಟು ಇಲ್ಲ ಅಂತಕ್ಕಂಥ ಇನ್ನೊಬ್ಬ ಆ, ಹೋರಾಟಗಾರರ್ತಕ್ಕಂಥ ಕಳಿಮನಿಯವರು ಇದ್ದಾರೆ. ಕಳಿಮನಿಯವರು ಏನ್ ಏತು ಈ ಘಟನೆ ಕುರಿತಾಗಿ ಏನ್ ಹೇಳ್ತಾರೆ?
ಈ ಘಟನೆ ಬಸನಗೌಡರು ನಿನ್ನೆ ಇಡೀ ಜಗತ್ತಿಗೆ ಸಮಾನತೆಯನ್ನು ಸಾದಂತ ಮತ್ತು ಜಾತಿ ವಿನಾಶದ ಬಗ್ಗೆ ಹೋರಾಟ ಮಾಡಿದಂತ ಬಸವಣ್ಣವರ ಬಗ್ಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳುವಂತ ಮಾತು ಅತ್ಯಂತ ಖಂಡನೀಯ. ನಾ ಹೇಳ್ತೀನಿ ಬಸನಗೌಡ್ರೆ, ನಿಮ್ಮ ಪ್ರಕಾರ ಬಸವಣ್ಣನವರು ಹೇಡಿಗಳಲ್ಲ, ಬಸವಣ್ಣವರು ಪುಕ್ಕಲ್ರಲ್ಲ. ನೀವು ಹೇಳೋ ಮಾತಿನ ಅರ್ಥ ಏನಾಗ್ತದಂತಂದ್ರೆ, ಬಸವಣ್ಣವರು ಯಾರಿಗೋ ಹೆದರಿ ಹೋಗಿ ಹೊಳೆ ಹಾರಿ ಸತ್ರು ಅಂತಂದ್ರೆ ಇದರ ಅರ್ಥ ಎಲ್ಲಿಗೆ ಹೋಗ್ತದೆ? ಬಸವಣ್ಣವ್ರು ಇಂಥದಕ್ಕೆಲ್ಲ ಹೆದರ್ತಿದ್ರೆ ಸಮಾನತೆ ಬಗ್ಗೆ ಹೋರಾಟ ಮಾಡ್ತಿರ್ಲಿಲ್ಲ, ಜಾತಿಗೆ ವಿನಾಶದ ಬಗ್ಗೆ ಹೋರಾಟ ಮಾಡ್ತಿರ್ಲಿಲ್ಲ. ಅಂತ ಒಂದು ಧೈರ್ಯ ಇಡೀ ಜಗತ್ತಿಗೆ ಸಮಾನತೆ ಸಾದಂತ ಬಸವಣ್ಣವ್ರ ಬಗ್ಗೆ ನೀವು ಹೇಳೋ ಅರ್ಥ ಬಸವಣ್ಣವ್ರ ಹೇಡಿಗಳು, ಬಸವಣ್ಣ ಪುಕ್ಕಲು ಅಂತ ಹೇಳುವಂತ ಅರ್ಥ ಆಗ್ತದೆ. ಅದಕ್ಕಾಗಿ ನೀವು ತಕ್ಷಣ ಕ್ಷಮೆ ಕೋರ್ಬೇಕಂತ ಹೇಳಿ ಇಡೀ ಬಸವನ ನಾಡಿನಲ್ಲಿ ಬಸವಣ್ಣ ಹುಟ್ಟಿ ಹುಟ್ಟಿದಂತ ನಾಡಿನಲ್ಲಿ ಎಲ್ಲ ಶರಣರ ಜೊತೆಯಾಗಿ ನಾವು ಇದನ್ನ ಒತ್ತಾಯ ಮಾಡ್ತಾ ಇದೀವಿ.
ಒಂದ್ ಕಡೆ ಬಸವಣ್ಣನವರಿಗೆ ಈ ರೀತಿ ಹೇಳಲಾಗ್ತದೆ, ಒಂದ್ ಕಡೆ ಸಂವಿಧಾನವನ್ನ ಬದಲಾಯಿಸಬೇಕು ಅಂತಕ್ಕಂಥಕ್ಕಂಥದ್ದು ಪೇಜಾವರ ಶ್ರೀಗಳಂತ ಪ್ರಜ್ಞಾವಂತ ಆ, ಸ್ವಾಮೀಜಿಗಳೇ ಹೇಳ್ತಾರೆ ಅಂತಕ್ಕಂಥ ವಿಚಾರ ಬಂದಾಗ ಏನ್ ಅನ್ಸುತ್ತೆ ಸರ್?
ಭಾರತದ ಸಂವಿಧಾನ ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಂತ ಸಂವಿಧಾನ. ಈ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಸಮಾನತೆ, ಭಾತೃತ್ವ, ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ನ್ಯಾಯ ಕೊಟ್ಟಂತ ಸಂವಿಧಾನ. ಇದಕ್ಕಿಂತ ಇನ್ನೇನು ಹೆಚ್ಚಿಗೆ ಬೇಕಾಗಿದೆ ನಿಮಗೆ? ಇದಕ್ಕೆ ಏನು ಏನು ಕೊರತೆ ಇದೆ ನಮ್ಮ ಸಂವಿಧಾನದಲ್ಲಿ ಅಂತ ನೀವು ಈ ತರ ಮಾತಾಡ್ತಾ ಇದ್ದೀರಿ? ಆ ಎಲ್ಲರೂ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಸಂವಿಧಾನ, ಎಲ್ಲರಿಗೂ ಸಮಬಾಳು ಸಮಪಾಲು ಕೊಡುವಂತ ಸಂವಿಧಾನ, ಎಲ್ಲರಿಗೂ ಸಮಾನ ಅವಕಾಶಗಳನ್ನ ಕೊಡುವಂತ ಸಂವಿಧಾನ, ಎಲ್ಲರಿಗೂ ಸಮಾನ ಗೌರವ ಸಿಗುವಂತ ಸಂವಿಧಾನ, ಯಾವುದು ಕೊರತೆ ಇಲ್ಲಿವರೆಗೆ ಅನ್ಸಿಲ್ಲ.
ಆ, ಇಡೀ ಜಗತ್ತೇ ಕೊಂಡಾಡುವಂತ ಸಂವಿಧಾನದಲ್ಲಿ ನಿಮಗೆ ಈಗ ಯಾಕೆ ಕೊರತೆ ಕಂಡು ಬರ್ತಾ ಇದೆ? ಇದು ನೀವು ಕೇವಲ ನಿಮ್ಮ ರಾಜಕೀಯ ಲಾಭಕ್ಕಾಗಿ ಸಂವಿಧಾನವನ್ನು ವಿರೋಧ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ ಅನ್ನೋಂಥದ್ದು ವಿಚಾರಧಾರೆಯಿಂದ ಇವತ್ತೆಲ್ಲ ಮಠಾಧೀಶರ ಜೊತೆಗೂಡಿ ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ.
ಒ- ಒಟ್ಟಾರೆಯಾಗಿ ಈ ಸಂವಿಧಾನ ವಿರೋಧಿ ನೀತಿ ಮತ್ತು ಎಲ್ಲೋ ಒಂದ್ ಕಡೆ ಬ ಬಸವಣ್ಣನವರನ್ನ ಅವಹೇಳನಕಾರಿಯಾಗಿ ಮಾತಾಡಿರತಕ್ಕಂಥ ವಿಚಾರದಲ್ಲಿ ಮತ್ತು ಇನ್ನೋರ್ವ ಮಹಿಳಾ ಆ, ನಾಯಕಿ ಇದ್ದಾರೆ. ಏನ್ ನಮ್ಮ ಏನ್- ಏನ್ ಅನ್ಸುತ್ತೆ?
ಇಲ್ಲಿ ಪ್ರಥಮವಾಗಿ ನಾನು ಸಿಟಿ ಎಂ ಎಲ್ ಅವರಿಗೆ ಏನ್ ಹೇಳಲಿಕ್ಕೆ ಬಯಸ್ತೇನೆ ಅಂತಂದ್ರ, ತಮ್ಮ ತಂದೆ ತಂದೆ ತಾಯಿಗಳು ಬಸವಣ್ಣನವರ ಒಂದು ತತ್ವಗಳನ್ನ ಒಪ್ಕೊಂಡು ತಮಗ ಬಸವಣ್ಣ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಮೊದಲು ಅದನ್ನ ಅರ್ಥಕೋಬೇಕು. ಸುಸಂಸ್ಕೃತ ಮನೆತನದಿಂದ ಬಂದಂತ ಬಸವನಗೌಡ್ರು ಇವತ್ತ ನಿಮ್ಮ ವಂಶದ ಒಂದ ಮರ್ಯಾದೆನೆ ನೀವು ಕಳೀತಾ ಇದ್ದೀರಿ ಅಂತ ಹೇಳಿ ನಾವಿಲ್ಲಿ ಹೇಳಲಿಕ್ಕೆ ಇಚ್ಛ ಪಡ್ತೀನಿ. ಯಾಕಂತಂದ್ರ ನಿಮ್ದು ಬಾಯಿ ಅಂತಂದ್ರ ಎಲ್ಲರಿಗೆ ಬೈಯುದು, ಬಸವಾದಿ ಶರಣರಿಗೆ ಬೈಯುದು, ಆ ಸ್ವಪಕ್ಷದವ್ರಿಗೆ ಬೈಯುದು, ವಿರೋಧ ಪಕ್ಷದವ್ರಿಗೆ ಬೈಯುದು, ಸ್ವಜಾತಿಯವ್ರಿಗೂ ಬೈಯುದು, ಬೇರೆ ಜಾತಿಯವ್ರಿಗೂ ಬೈಯುದು. ಇದೇನು ನಿಮ್ದು ಏನಾರ ಸ್ವಲ್ಪ ಲೂಸ್ ಆಗೈತೆ ಅಂತ ಹೇಳಿ ಕಾಣಿಸ್ತೈತಿ ಇಲ್ಲಿ. ಅದಕ್ಕ ತಾವು ಮೊದಲ ಶಾಕ್ ಟ್ರೀಟ್ಮೆಂಟ್ ಕೊಟ್ಕೊಂಡು ಮೊದಲು ನಿಮ್ ಬುದ್ಧಿಯನ್ನ ಸರಿ ಮಾಡ್ಕೋಬೇಕು. ಯಾಕಂತಂದ್ರ ಈಗ ನೋಡ್ರಿ, ಯಾರ್ ಪುಕ್ಲು ಅಂತ ಹೇಳಿ ನೀವೇ ನೋಡ್ರಿ. ಇವತ್ತ ಹೇಳಿದ್ರಿ ನೀವು ಬಸವಣ್ಣವರು ಪುಕ್ಲು, ಅವ್ರು ಹೊಳಿಗೆ ಹಾರಿ ಸತ್ರು ಅಂತ ಹೇಳ್ತೀರಿ. ಇವತ್ ನಿಮ್ಮ ಪ್ರಧಾನ ಮಂತ್ರಿಗಳು, ನಿಮ್ಮದೇ ಪಕ್ಷದ ಪ್ರಧಾನ ಮಂತ್ರಿಗಳು ನಿಮ್ಮನ್ನ ಆಹ್ವಾನಿಸಿದಾಗ ನಾವ್ ಒಬ್ಬನ ಹೋಗುದಿಲ್ಲ, ನನ್ ದಂಡ ಕರ್ಕೊಂಡು ಹೋಗ್ತೇನೆ ಅಂತೀರಿ. ನಿಮಗ ಒಬ್ಬರ ಹೋಗಿ ಅವ್ರನ್ನ ಪ್ರಧಾನ ಮಂತ್ರಿಗಳ ಮಾತನ್ನ ಎದುರಿಸ್ಲಿಕ್ಕೆ ಆಗದಂತ ನೀವು ಅಧೈರ್ಯವಂತರು ಅಂಥವ್ರು ನೀವು ಬಸವಣ್ಣವರ ಅಂಜಬುರ್ಕ ಅಂತ ಹೇಳ್ತೀರಿ. ಇದು ಖಂಡನೀಯ. ಎಲ್ಲಾ ಬಸವ ತತ್ವದ ಅನು ಅನುಯಾಯಿಗಳ ಮನಸ್ಸಿಗೆ ಬಹಳ ನೋವಾಗಿದೆ. ಇಲ್ಲಿ ಮತ್ತೊಂದು ಏನ್ ಹೇಳಲಿಕ್ಕೆ ಬಯಸ್ತೇನೆ ಅಂದ್ರ, ಪೇಜಾವರ ಶ್ರೀಗಳು ಇವತ್ತ ಆ, ದೊಡ್ಡ ಒಂದು ಮಠದ, ಭಾರತ ದೇಶಕ್ಕೆ ಒಂದು ಪ್ರಸಿದ್ಧ ಮಠದ ಒಂದು ತಾವು ಉತ್ತರಾಧಿಕಾರಿಗಳು ಅದಿರಿ. ಆ ಒಂದು ಪೇಜಾವರ ಶ್ರೀಗಳು ಇವತ್ತೇನು ಸಂವಿಧಾನ ಬಗ್ಗೆ ವಿರೋಧಿ ಹೇಳಲಿಕ್ಕೆ ಹೇಳ್ತಿರಲ್ಲ, ನೀವು ಮತ್ತ ಹೆಂಗ ನೀವು ಬಯಸ್ತೀರಿ ಅಂತಂದ್ರ, ನೀವು ಮನುವಾದಿಗಳು. ಚಾತುರ್ವರ್ಣವನ್ನ ಮತ್ತ ಈ ಸಮಾಜಕ್ಕೆ ತಂದು ಅವರ ಅವರನ್ನು ತುಳಿಯುವಂತ ಕೆಲಸ ನೀವು ಮಾಡ್ಬೇಕಂತ ನೀವು ಇಚ್ಛಾ ಪಡ್ತಾ ಇದ್ರ ಅದು ಎಂದೆಂದಿಗೂ ಸಾಧ್ಯವಿಲ್ಲ. ಯಾಕಂದ್ರ ಎಷ್ಟೋ ಒಂದು ವರ್ಷಗಳ ಹೋರಾಟದಿಂದ ಈ ಸಂವಿಧಾನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ರಚಿಸಿ ಅದನ್ನ ಕಟ್ಟ ಕಡೆಯ ಒಂದು ಪ್ರಜೆಗೂ ಸಹಿತ ಸಮಾನತೆಯನ್ನು ಕೊಡ್ಬೇಕಂತ ಹೇಳಿ ಇಲ್ಲೇನು ಸಂವಿಧಾನ ರಚಿಸ್ಯಾರಲ್ಲ, ಅದನ್ನ ಅಳಿಸ್ಲಿಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ದೇಶಕ್ಕ ಬೆಂಕಿ ಹಚ್ಚತೈತಿ ಖರೆ, ಯಾವುದು ಸಂವಿಧಾನ ಬದಲಾವಣೆ ಆಗಂಗಿಲ್ಲ. ನೀವು ಮಾತ್ರ ಬೆಂಕಿ ಹತ್ಕೊಂಡು ಒಂದ್ ದಿವ್ಸ ಸಾಯುದು ಆ ನಿಶ್ಚಿತ ಅಂತ ಹೇಳಿ ನಾವೆಲ್ಲ ಬಸವಾದಿ ಶರಣಗಳು ಮತ್ತು ಸಂವಿಧಾನವನ್ನು ಒಪ್ಕೊಂಡಂತ ಎಲ್ಲರೂ ಭಾರತದ ಪ್ರಜೆಗಳು ಈ ಒಂದು ನಿಮ್ಮ ಹೇಳಿಕೆಯನ್ನು ಖಂಡನೀಯ ಅಂತ ಹೇಳಿ ನಾವು ಇಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಆಮೇಲೆ ಇನ್ನೊಂದು ಬಸವನಗೌಡರು ಕೂಡ, ಗುರುಗಳೇ ಬಸವನಗೌಡರು ಕೂಡ ಏನೋ ಹೇಳಿದ್ದಾರೆ, ಆ, ನಾವೆಲ್ಲ ಹಿಂದೂಗಳು ಮತ್ತು ಲಿಂಗಾಯತರು ಮತ್ತು ಹಿಂದೂಗಳು ಎಲ್ಲವೂ ಒಂದು ಅಂತಕ್ಕಂಥ ವಿಚಾರವನ್ನು ಬಸವನಗೌಡರು ಸಾಕಷ್ಟು ಬಾರಿ ಹೇಳಿದ್ದಾರೆ. ಏನ್ ಹೇಳಕ್ ಬಯಸ್ತಾರೆ?
ನಾವು ಬಸವನಗೌಡರ ಹೇಳಿಕೆಯನ್ನು ಒಪ್ಪುವುದಿಲ್ಲ. ನಾವೆಲ್ಲ ಬಸವ ಧರ್ಮೀಯರು ಏನದೇವಲ್ಲ, ನಾವೆಲ್ಲ ಲಿಂಗಾಯತರು. ನಾವು ಬಸವಣ್ಣನವರು ಧರ್ಮ ಅಂದ್ರೆ ಅವೈದಿಕ ಧರ್ಮ ವೇದ, ಉಪನಿಷತ್ತು, ಆಗಮ, ತರ್ಕ, ಶಾಸ್ತ್ರ, ಪುರಾಣ, ಗೀತಾ ಇವೇನು ಅದಾವಲ್ಲ, ಇವೆಲ್ಲ ಏನು ಅದಾವಲ್ಲ, ಇದನ್ನ ಯಾರು ಒಪ್ಕೊಂಡು ನಡೀತಾರಲ್ಲ ಅವರೆಲ್ಲ ವೈದಿಕರು. ಅವ್ರು ಹಿಂದೂಗಳು ಅನ್ಕೋರಿ, ಏನ್ರಿ ಅನ್ಕೋರಿ. ನಾವು ಅವುಗಳನ್ನೆಲ್ಲ ಧಿಕ್ಕಾರ ಮಾಡಿದವರು, ಅವುಗಳಿಗೆ ವಿರುದ್ಧವಾಗಿ. ಯಾಕಂದ್ರೆ ಅವು ಮನುಷ್ಯನನ್ನು ಸಮಾನವಾಗಿ ಕಾಣುವುದಿಲ್ಲ, ಮನುಷ್ಯ ಮನುಷ್ಯನನ್ನೇ ಸಮಾನವಾಗಿ ಕಾಣುವುದಿಲ್ಲ ಸರ್. ಅದನ್ನೆಲ್ಲ ಧಿಕ್ಕಾರ ಮಾಡಿದ ಅಂಥವ್ರು ನಾವು ಬಸವ ಧರ್ಮೀಯರದೇವು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸೋದು, ಮನುಷ್ಯರೆಲ್ಲರೂ ಸಮಾನರು, ಸ್ತ್ರೀ ಪುರುಷ, ಬಡವ ಬಲ್ಲಿದ, ಮೇಲು ಕೀಳು, ಅಂಗವಿಕಲ, ಯಾವುದೇ ತಾರತಮ್ಯವಿಲ್ಲದೆ ಸರ್ವರು ಸಮಾನರಾಗಿ ಬದುಕುವುದು ಬಸವ ಧರ್ಮ. ಅದಕ್ಕೆ ನಾವು ಬಸವ ಧರ್ಮೀಯರು, ಲಿಂಗಾಯತರು ಎಂದೆಂದಿಗೂ ಹಿಂದೂಗಳಲ್ಲ, ನಾವೆಂದಿಗೂ ಸ್ವತಂತ್ರವಾದ ಧರ್ಮೀಯರು ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾವು ಸ್ವತಂತ್ರವಾದಿಗಳು, ನಾವು ಎಂಥದ್ದು ಹಿಂದೂಗಳು ಅಲ್ಲ, ನಾವು ಬಸವ ಧರ್ಮಿಗಳು, ಬಸವ ಧರ್ಮ ನಮ್ಮ ಪೀಠ ಅಂತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ. ಸರ್, ಈಗ ಈಗಿನ ಪರಿಸ್ಥಿತಿ ಮತ್ತು ಬಸವ ಧರ್ಮ, ಬಸವಣ್ಣನವರ ಮೇಲೆ ನಡೀತಕ್ಕಂಥ ಈ ಒಂದು ವೈಚಾರಿಕ ಬದಲಾವಣೆಗಳ ಬಗ್ಗೆ ಏನನ್ನ ಬಯಸ್ತೀರಿ?
ಈಗ ನೋಡಿ, ಮಾನ್ಯ ನಗರ ಶಾಸಕರಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಿದ್ದೇಶ್ವರ ಸಂಸ್ಥೆ ಅಧ್ಯಕ್ಷರು. ಅದೇ ಸಿದ್ದರಾಮೇಶ್ವರ ಹೇಳ್ತಾರೆ ಬಸವಣ್ಣವ್ರ ಬಗ್ಗೆ, ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ ಅಂತ ಹೇಳ್ತಾರೆ. ಬಸವಣ್ಣನವನ್ನ ನೆನೆಯುವರ ಮನೆ ಬಾಗಿಲ ಕಾಯುವೆ ಅಂತ ಹೇಳ್ತಾರೆ. ಅಂತ ಸಂಸ್ಥೆ ಅಧ್ಯಕ್ಷರಾದ ಬಸ್ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಸವಣ್ಣ ಬಸವಣ್ಣನವ್ರ ಬಗ್ಗೆ ಅವಹೇಳನ ಮಾಡೋದು ಬಹಳ ಒಂದು ಆ ಕ್ಷಮಿಸಲಾದ.
ಅಂದ್ರೆ ಅವರು ಹೇಳಿದ್ದು ಬಸವಣ್ಣನವರು ಹೊಳಿಗೆ ಹಾರಿ ಸತ್ತ ಅಂತಕ್ಕಂಥ ಈ ಶಬ್ದದ ಏನನ್ಸುತ್ತೆ ಸರ್ ಇದು?
ಈ ಶಬ್ದ ಏನಾಗ್ತದೆ ನೋಡಿ, ಇದು ಒಂದು ಒಂದು ಹುನ್ನಾರಿದೆ. ಇದು ಬಸವಣ್ಣನವರ ಹನ್ನೆರಡನೇ ಶತಮಾನದ ಕ್ರಾಂತಿಯ ನಂತರ ಗಡಿಪಾರ ಆಗ್ತದೆ. ಬಸವಣ್ಣವರು ಕಲ್ಯಾಣ ಕೂಡಲ ಸಂಘಕ್ಕೆ ಬರ್ತಾರೆ. ಬಂದಾಗ ಜಾತಿವಾದಿಗಳು ಬಸವಣ್ಣವರು ಹೋಗ್ಬಿಟ್ರು, ಹೊಳೆ ಹಾರಿದ್ರು ಅಂತ ಇದೊಂದು ಹುನ್ನಾರದ ಜಾತಿವಾದಿಗಳು ಮಾತನಾಡುವಂತ ಮಾತು ಇದು, ಯಾವಾಗಲೂ ಬಂದಿರುವಂತದ್ದು. ಅದನ್ನ ಇವರು ಸತ್ಯ ಅಂತ ಹೇಳ್ತಾ ಇರೋದು ಒಂದು, ಇವರಿಗೆ ಮಾಹಿತಿ ಕೊರತೆ ಇರಬೇಕು ಒಂದೇದು. ಒಂದ್ ವೇಳೆ ಮಾಹಿತಿ ಇದ್ದು ಕೂಡ ಮಾತಾಡ್ತಿದ್ದ ಮಾತಾಡ್ತಾ ಇದ್ದಾರೆ ಅಂದ್ರೆ ಉದ್ದಡ್ತನ ಆಗ್ತದೆ. ಮಹಾತ್ಮರ ಬಗ್ಗೆ ಇಷ್ಟು ಸರಳವಾಗಿ ಮಾತಾಡೋದು. ನಾನು ಹೇಳ್ತೇನೆ, ಯಾಕಂದ್ರೆ ಬಸವ ಒಬ್ಬ ಹೊಳೆಯಾರಿ ಸಾಯ್ಬೇಕಾದ್ರೆ, ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಹೇಡಿ ಇರ್ತಾನ. ಒಬ್ಬ ಹೋರಾಟಗಾರ ಬಸವನಗೌಡ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅವತ್ತು ಬಸವಣ್ಣನ ಹೋರಾಟಕ್ಕೆ ಕಾಶ್ಮೀರದಿಂದ ಕಲ್ಯಾಣ ಕನ್ಯಾಕುಮಾರಿವರೆಗೂ, ಅಫ್ಘಾನಿಸ್ತಾನದಿಂದ ಬೆಂಗಾಲೂವರೆಗೆ ಶರಣರು ಬಂದ್ರು. ಹರಿಹರ ಮಹಾಕವಿ ಹೇಳ್ತಾನೆ, ಅಂಗ ವಂಗ ಕಳಿಂಗ ಗುರ್ಜರ ಸಿಂಹಳ ದೇಶದಿಂದ ಶರಣರು ಬಂದ್ರು ಅಂತ ಹೇಳ್ತಾನೆ. ಅಂತ ಹೋರಾಟ ಮಾಡಿದ ಮಹಾತ್ಮ, ಜೋಳ ಆಳೆಯುವ ನಾನಲ್ಲಯ್ಯ, ವೇಳ ಆಳೆಯುವ ನಾನಯ್ಯ, ಹಾಳುಗೆಟ್ಟೋಡುವ ಆಳು ನಾನಲ್ಲಯ್ಯ, ಕೇಳು ಕೂಡಲ ಸಂಗಮ ದೇವ ಮರಣವೇ ಮಹಾನವಮಿ. ನಾನು ಹೋರಾಟ ಮಾಡ್ತೇನೆ, ಹೋರಾಟದಲ್ಲಿ ವೀರಮರಣನ್ನ ಅಪ್ತೇನೆ, ಸತ್ಯಕ್ಕಾಗಿ ಹೋರಾಟ ವೀರಣ ಮರಣ ಅಪ್ಪಿದ್ರು ಸಹ ಅದು ನನಗೆ ಸಂಭ್ರಮ, ಆ ಸಾವು ನನಗೆ ಸಂಭ್ರಮ ಅಂದಂತ ವೀರ ಶರಣರು ಅವರು ಬಸವಣ್ಣನವರು.
ಅಂದ್ರೆ ಸರ್, ಒಟ್ಟಾರೆ ಇಲ್ಲಿ ನೋಡಿ, ಒಂದ್ ಕಡೆ ಧರ್ಮದ ಅವಹೇಳನ ಆಗುತ್ತೆ, ಒಂದು ಶರಣರ ಅವಹೇಳನ ಆಗುತ್ತೆ, ಒಂದ್ ಕಡೆ ಸಂವಿಧಾನದ ಅವಹೇಳನ ಆಗುತ್ತೆ. ಇದ್ರ ಮಧ್ಯೆ ಈಗ ಜನ ಒಂಥರ ಕನ್ಫ್ಯೂಷನ್ ಆಗ್ತಾ ಇದ್ದಾರೆ. ಇದು ಏನು ಅನ್ನೋ ಹೇಳಕ್ ಬಯಸ್ತಾರೆ?
ಸಾಮಾನ್ಯವಾಗಿ ಏನಿದೆ, ಇದು ರಾಜಕೀಯ, ಸಾಕಷ್ಟು ರಾಜಕೀಯ ಇದರಲ್ಲಿದೆ. ತಮ್ಮ ತಮ್ಮ ಅನುಕೂಲಕ್ಕಾಗಿ ಇವರೆಲ್ಲರೂ ಮಾತನಾಡ್ತಾರೆ. ಮಹಾತ್ಮರನ್ನ ತಂದು ತಮ್ಮ ತಮ್ಮ ಅನುಕೂಲಕ್ಕೆ ಮಾತನಾಡ್ತಾರೆ ಅಂತ ಅನಿಸ್ತದೆ. ಒಂದ್ ಕಡೆ ಹೊಗಳೋರ್ ಬಗ್ಗೆನೂ ಸಹ ನೋಡಿ, ಬಸವಣ್ಣವ್ರ ಬಗ್ಗೆ ಹೊಗಳ್ತಾ ಇದ್ದವ್ರಿಗೆ ಸಹ ನಾವು ಪ್ರಶ್ನೆ ಹಾಕ್ತೀವಿ, ನೀವು ಹೊಗಳಿದ್ರೆ ಬಸವಣ್ಣವ್ರು ಏನ್ ಕೆಲಸ ಮಾಡಿದಿರಿ? ಯಾರು ಬಸವಣ್ಣವ್ರ ಬಗ್ಗೆ ಹೊಗಳಬೇಕಂದ್ರೆ ಬಸವಣ್ಣನ ಕೆಲಸಗಳನ್ನು ಮಾಡಿರ್ಬೇಕು. ಸರ್ಕಾರದಲ್ಲಿ ಇದ್ದು ಬಸವಣ್ಣ, ಇವತ್ತು Siddaramaiah ಹೊಗಳಿದ್ರೆ ಅದಕ್ಕೆ ಅರ್ಥ ಇದೆ.
ಯಾಕಂದ್ರೆ ಬಸವಣ್ಣನ ಐಕಾನ್ ಆಗಿ ಮಾಡಿದ್ರು, ಕರ್ನಾಟಕದ ಐಕಾನ್, ಕರ್ನಾಟಕ.
ಮಾನ್ಯ ಮುಖ್ಯಮಂತ್ರಿಗಳು ಐಕಾನ್ ಆಗಿ ಮಾಡಿದ್ರು, ಸಾಂಸ್ಕೃತಿಕ ನಾಯಕ ಮಾಡಿದ್ರು, Siddaramaiah ನವ್ರು ಹೊಗಳ್ಬೋದು. ಅದೇ ಮತ್ತೊಬ್ರು ಹೊಗಳಿದ್ರೆ ನಮಗೆ ಪ್ರಶ್ನೆ ಮಾಡ್ಬೇಕಾಗ್ತದೆ.
ಆದರೂ ಕೂಡ ಎಲ್ಲೋ ಒಂದ್ ಕಡೆ Siddaramaiah ನವರು ಈ ವಿಚಾರದಲ್ಲಿ ತಟಸ್ಥವಾಗಿ ಉಳ್ಕೊಂಡ್ರ ಅಂತಕ್ಕಂಥ ಸಂಶಯ ಎಡೆ ಮಾಡಿಕೊಡ್ತಾ ಇದೆ ಸರ್.
ಆ ಇದನ್ನ ಪ್ರತಿಯೊಬ್ಬ ರಾಜಕಾರಣಿಯು, ಪ್ರತಿಯೊಬ್ಬ ಬಸವ ಭಕ್ತ ಅಥವಾ ಬಸ್ ಪ್ರತಿಯೊಬ್ಬ ನಾಯಕನು ಮಾತನಾಡಬೇಕು. ಇವತ್ತು ನಮ್ಮ ನಗರದ ಶಾಸಕರು, ಉಳಿದ ರಾಜಕಾರಣಿಗಳು ಮಾತಾಡಬೇಕು. ಯಾಕಂದ್ರೆ ಬಸವ ಜನ್ಮಭೂಮಿಯೇ ಶಾಸಕರು, ಈ ಜಿಲ್ಲೆಯ ಪ್ರತಿಯೊಬ್ಬರು ಮಾತಾಡಬೇಕಾಗಿದೆ. ಬಸವಣ್ಣನವರಿಗೆ ಮಾಡಿದ ಅಪಮಾನದ ಬಗ್ಗೆ ಪ್ರತಿಯೊಬ್ಬರು ಮಾತನಾಡಬೇಕು. ಈ ನಾಡಿನ ಮುಖ್ಯಮಂತ್ರಿಗಳು ಮಾತಾಡಬೇಕು. ಯಾಕಂದ್ರೆ ಅದು ಸಾಮಾನ್ಯ ಅಲ್ಲ. ಇವತ್ತು ಕನ್ನಡದ ಸಾಂಸ್ಕೃತಿಕ ನಾಯಕ ಅಷ್ಟೇ ಅಲ್ಲ, ಬಸವಣ್ಣನ ತತ್ವಗಳು ದೇಶ ವಿದೇಶಗಳೇ ಹೋಗ್ತಾ ಇವೆ. ವಿಶ್ವ ಈ ಬಸವಣ್ಣನ ಕಡೆಗೆ ಬರುವಂತ ದಿನಗಳಿವೆ. ಅದಕ್ಕಾಗಿ ಪ್ರತಿಯೊಬ್ಬರು ಆ ವಿಷಯದಲ್ಲಿ ಮಾತನಾಡಬೇಕಾದ ಆದಂತ ಅವಶ್ಯಕತೆ ಇದೆ. ಅಪಮಾನ ಮಾಡಿದನ್ನು ಖಂಡಿಸಬೇಕಾದ ಅವಶ್ಯಕತೆ ಇದೆ. ಮಠಾಧೀಶರು ಇವತ್ತು ಮಾತಾಡ್ತಾ ಇದ್ದಾರೆ. ಪ್ರತಿಯೊಂದು ದೊಡ್ಡ ದೊಡ್ಡ ಮಠದವರು ಇವತ್ತು ಇದಕ್ಕೆ ಉತ್ತರ ಕೊಡಬೇಕಾದ ಅವಶ್ಯಕತೆ ಇದೆ ಅಂತ ನಾನು.
ಮಹಾನ್ ಮಠಾಧೀಶರು ಎಲ್ಲರೂ ಕೂಡ ಇದಕ್ಕೆ ಉತ್ತರವನ್ನ ಕೊಡಬೇಕಾಗಿದೆ. ಆ ಯಾಕಂದ್ರೆ ಒಂದ್ ಕಡೆ ಬಸವನ ಬಸವಣ್ಣನ ಕುರಿತಾಗಿ ಅವಹೇಳನಕಾರಿಯಾಗಿ ಮಾತಾಡೋದು, ಒಂದ್ ಕಡೆ ಮತ್ತೆ ಸಂವಿಧಾನದ ಕುರಿತಾಗಿ, ಒಟ್ಟಾರೆಯಾಗಿ ಇಂಥ ಒಂದು ಗೊಂದಲದ ಒಂದು ವಾತಾವರಣ ಸೃಷ್ಟಿಯಾಗಿದೆ ಸಮಾಜದಲ್ಲಿ. ಇದು ಒಂದು ದುರಂತ ಅನ್ಬಹುದು. ಬನ್ನಿ, ಇನ್ನು ಶ್ರೀಗಳ ಆಲ್ಮೇಲೆ ಶ್ರೀಗಳಿದ್ದಾರೆ. ಶ್ರೀಗಳೇ, ಏನ್ ಹೇಳಕ್ ಬಯಸ್ತೀರಿ?
ಬಸನಗೌಡ್ರು ಇಷ್ಟು ದಿವಸ ಅವ್ರಿಗೊಂದು ಹೇಳ್ಬೇಕಂದ್ರೆ ಅವ್ರಿಗೆ ಒಂದಿವ್ಸ ಹೇಳ್ಬೇಕಂತ ಕೇಳಿದ್ರೆ ರಾಯರ್ ಕುದುರೆ ಬರ್ಬರ್ತ ಕತ್ತಾಗಿತ್ತಂತ. ಆ ಅದು ಅಲ್ಲ, ರಾಯರ್ ಕುದುರೆನ ಐತಿ, ಲಿಂಗಾಯತ ದೇಹ ಐತಿ, ಒಳಗ್ ಲಿಂಗಾಯತರ ಕಟ್ಟಿದ ಲಿಂಗ ಇದೆ, ಒಳಗ್ ಮಾತ್ರ ತಲೆಯಾಗ ಏನಿದೆ ಅಂತಂದ್ರೆ ಬ್ರಾಹ್ಮಣ ಬ್ರಾಹ್ಮಣಿಸಮ್ ಸಾಫ್ಟ್ವೇರ್ ಇದೆ ಅಲ್ಲಿ, ಅದಕ್ಕೆ ಅದು ಕೆಲಸ ಮಾಡ್ತಾ ಇದೆ.
ಇದು ರಾಯರ್ ಕುದುರೆನೆ,
ಈ ರೀತಿ ಬಸವಣ್ಣನವರನ್ನು ವಿರೋಧ ಮಾಡೋದು ಅಂತ ಕೇಳಿದ್ರೆ ಕೂಡಲ ಸಂಗನ ಶರಣರೊಡನೆ ಮರೆತು ಸರಸಾಟವಾಡಿದರೆ ಹುಲಿಯ ಮೀಸೆ ಹುಲಿಯ ಮೀಸೆಕೊಂಡು ಉಯ್ಯಾಲೆಯಾಡಿದಂತೆ, ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಬಂತೆ, ಉಡಿಯಲ್ಲಿ ಸುಣ್ಣದ ಕಲ್ಲು ಕಟ್ಟಿಕೊಂಡು ಆ ಬಿಜಾಪುರ ದೊಡ್ಡ ಕೆರೆ ಐತಿಲ್ಲ ಅಲ್ಲಿ ಬಿದ್ದಂಗೆ ಈಗ ಬೀಳಾಕ್ ರೆಡಿ ಆಗಾಕತ್ತಾರ ಅವ್ರು.
ಭೂತ್ನಾಳ್ ಕೆರೆ.
ವಿನಾಶಕಾಲ ಬಿದ್ದಾರ ಮತ್ ಬೀಳ್ಬೋದು ಇನ್ ಮುಂದೆ. ವಿನಾಶಕಾಲ ವಿಪರೀತ ಬುದ್ಧಿ ಅಂತ ಹೇಳ್ತಾರಲ್ಲ, ಮುಂದೇನೋ ದೋಷ ಬರುದಿದ್ರೆ ಹಿಂಗ ಆಗ್ತದದು. ಅದಕ್ಕೆ ಬಸನಗೌಡ ಇಷ್ಟು ಚಲೋ ಚಲೋ ಕೆಲಸ ಮಾಡ್ಯಾರ, ಸಿದ್ದೇಶ್ವರ ಹಾಸ್ಪಿಟಲ್ ಕಟ್ಟಾರ, ಒಳ್ಳೆ ಶಾಲೆಯನ್ನು ಕಟ್ಟಾರ, ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರ, ಆ ರಸ್ತೆಗಳನ್ನು ಮಾಡ್ಯಾರ, ಒಳಚರಂಡಿ ಕೆಲಸವನ್ನು ಮಾಡ್ಯಾರ.
ಮತ್ತು ಒಳ್ಳೆ ಕೆಲಸವನ್ನು
ಅದನ್ನ ನಾವು ಒಳ್ಳೇದನ್ನು ಒಪ್ಕೋತೀವಿ, ಒಳ್ಳೇದಕ್ಕೆ ನಮ್ಗೆ ಓಟಿದೆ ಅವ್ರಿಗೆ.
ಇಲ್ಲಿ ನೋಡಿ ಬಹಳ ಒಂದು ವಿಚಾರ ಮಾಡ್ತಕ್ಕಂಥದ್ದು. ಇದು ಸಂತರ ಒಂದು ಲಕ್ಷಣ ಅನ್ಬೋದು, ಸಂತರ ಒಂದು ಮಾತು ಅನ್ಬೋದು. ಬಸವನಗೌಡರು ಕೆಲಸ ಮಾಡಿರೋ ಕುರಿತಾಗಿ ಯಾವುದೇ ರೀತಿಯ ಅಪೇಕ್ಷೆ ಇದು ಇದು ಇಲ್ಲ, ತಪ್ಪ ಆಕ್ಷೇಪಣೆಗಳಿಲ್ಲ. ಆದರೆ ಇಲ್ಲಿ ಬಸವನಗೌಡರು ಮಾತನಾಡುವಂತಹ ವಿಚಾರಕ್ಕೆ ಒಂದು ಆಕ್ಷೇಪಣೆ ಎದ್ದಿದೆ. ಅಲ್ವಾ ಗುರುಗಳೇ?
ಯಾಕೆ ಬ್ರಾಹ್ಮಣರಿಗೆ ನೀವು ಮಾರ್ಕೊಂತೀರಿ ಬಸವನಗೌಡ್ರೆ? ಲಿಂಗಾಯತ ದೊಡ್ಡ ಬಸವಣ್ಣ ಎನ್ ಎಚ್ ಫೋರ್ ನಮಗೆ ಹೆದ್ದಾರಿಯನ್ನು ಹಾಕುಗ್ಯಾನ, ನಮ್ಮ ಹೆದ್ದಾರಿ ಒಳಗೆ ನೀವು ಬರ್ರಿ, ನೀವು ದೊಡ್ಡವ್ರು ಹಾಕಿರಿ. ಅವ್ರು ವಿರೋಧ ಮಾಡೋದು, ಸಮಾಜದಲ್ಲಿ ದಲಿತರನ್ನು ವಿರೋಧ ಮಾಡೋದು, ಮುಸಲ್ಮಾನರು ವಿರೋಧ ಏನ್ ಮಾಡೋದು, ಇದೆಲ್ಲ ಯಾಕೆ ಬೇಕು ನಿಮ್ಗೆಲ್ಲ? ಇದು ಏನು ಅಷ್ಟು ಸರಿ ಅನ್ಸಂಗಿಲ್ಲ. ಬುರ್ಕಾದರ್ ಬರಬೇಡ್ರಿ ಅನ್ನೋದಾಗ್ಲಿ, ಇದೆಲ್ಲ ನಾವೆಲ್ಲ ಇಲ್ಲಿ ಬದುಕಿದಂಥವ್ರು, ನಾವು ಇಲ್ಲೆಲ್ಲ ಕೂಡಿ ಬದುಕಿದಂಥವ್ರು ಕೂಡೇ ಇರಬೇಕಾಗ್ಯದ. ಕರ್ನಾಟಕ ಅಂತ ಕೇಳಿದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕಾಗಿದೆ ಹೊರತು
ಇಲ್ಲ ಅಲ್ಲ, ಬಸವನಗೌಡರು ಹೇಳ್ತಾರೆ ವಕಫ್ ಆಸ್ತಿ ಕುರಿತಾಗಿ ಸಾಕಾಗಷ್ಟು ಮಠಾಧೀಶರ ಜಮೀನುಗಳನ್ನೇ ವಕಫ್ ನುಂಗಿ ಬಿಟ್ಟಿದೆ. ಮತ್ತೆ ಹಾಗಾದ್ರೆ ಮಠಾಧೀಶರು ನೀವು ಹಾಗೆ ನೀವೇನ್ ಹೇಳ್ತೀರಿ ವಕಫ್?
ಅದಕ್ಕ ಸಮಾಜ ಜನ ಅದರ, ಸರ್ಕಾರ ಇದೆ, ನ್ಯಾಯ ಇದೆ, ಕಾನೂನಿದೆ, ಎಲ್ಲರಿಗೂ ಕಾನೂನಿದೆ. ಹಂಗ ನಾವು ಅದಕ್ಕೆ ಹೆಂಗ್ ರೀತಿ ಹೊಡೆದಾಡ್ತೀವಿ, ಅದಕ್ಕೆ ಹೋರಾಡ್ಬೇಕು, ಹೊಡೆದ ಹೋರಾಡ್ತೀವಿ ಮಠಾಧೀಶರು. ನೀವು ಲಿಂಗಾಯತ ಲೀಡರ್ ಅದ್ರ ನಿಮ್ಮನ್ನ ಕರ್ಕೊಂಡು ಹೋರಾಡ್ತೀವಿ ನಾವು. ಆದ್ರೆ ಇಂಥ ಬಸವಣ್ಣನ ಬೈಯಾಕ್ ಬಂದಾಗ ನೀವು ನೀವಲ್ಲ ನಿಮ್ಮಪ್ಪ ಬಂದು ಬೈದ್ರು ಕೇಳೋದಿಲ್ಲ ನಾವು, ಕೇಳೋದಿಲ್ಲ.
ಇದು ಬಸವನಗೌಡರ ಅಪ್ಪಾಜಿ ಬಂದ್ರು ಕೇಳೋದಿಲ್ಲ ಅಂತಕ್ಕಂಥ ಬಸವಣ್ಣನ ಮೇಲೆ ಇರ್ತಕ್ಕಂಥ ಒಂದು ಅಭಿಮಾನ ಪ್ರೀತಿ ಇಲ್ಲಿ ಬೇಕಂದ್ರೆ ರಕ್ತವೂ ಕೊಡ್ತೀವಿ ಅಂತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ.
ಬೇಕಂದ್ರೆ ರಕ್ತ ಕೊಡ್ತೀವಿ, ಪ್ರಾಣನೂ ಕೊಡ್ತೀವಿ, ಅದಕ್ಕೆ ಹೆದರೋದಿಲ್ಲ ಇದಕ್ಕೆ.
ಆ ಇನ್ನೋರ್ವ ವಿಚಾರವಾದಿಗಳಿದ್ದಾರೆ. ಸರ್, ಏನು ಕೊನೆಯದಾಗಿ?
ಈ ಬಸನಗೌಡರು ಮಾತನಾಡಿದ ಬಸವಣ್ಣವ್ರ ಬಗ್ಗೆ ಒಂದು ತಪ್ಪು ಮಾತನಾಡಿರ್ತಕ್ಕಂಥದ್ದು ಇದು ಆರ್ ಎಸ್ ಎಸ್ ನ ಒಂದು ಷಡ್ಯಂತ್ರದ ಭಾಗ, ಮುಂದುವರಿದ ಭಾಗ. ಅವ್ರು ಈಗಾಗಲೇ ಒಂದು ವಚನ ದರ್ಶನ ಪುಸ್ತಕ ಮಾಡಿ, ಮತ್ತೆ ಶರಣರ ಶಕ್ತಿ ಚಲನಚಿತ್ರ ಮಾಡಿ, ಮತ್ತು ಈಗ ಬಸನಗೌಡರು ನಮ್ಮದೇ ಆದಂಥ ಕೆಲವೊಂದು ಸ್ವಾಮಿಗಳು ಹಾಗೂ ರಾಜಕಾರಣಿಗಳು ಬಳಸಿಕೊಂಡು ಅವರು ಅವ್ರ ಹೆಸರಲ್ಲಿ ಈಗ ಏನು Siddaramaiah ನವರು ಬಸವಣ್ಣವರನ್ನ ರಾಜ್ಯ ಒಂದು ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತೇಳಿ ಏನು ಬಿಂಬಿಸಿದ್ರು, ಅದು ಆದ ತಕ್ಷಣ ಇವರಿಗೆ ಬಹಳಷ್ಟು ಏನು ಒಂದು ವೈದಿಕರಿಗೆ ಆರ್ ಎಸ್ ಎಸ್ನವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಹೇಗಾದ್ರೂ ಮಾಡಿ ಬಸವಾದಿ ಶರಣರನ್ನ ಬಸವಣ್ಣವರನ್ನ ಕುಬ್ಜೆ ಮಾಡಬೇಕು, ಕಡಿಮೆ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಮುಂದುವರಿದ ಭಾಗ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತನಾಡಿರತಕ್ಕಂಥದ್ದು ಅದು ಯಾರು ಒಪ್ತಕ್ಕಂಥದ್ದಲ್ಲ. ಬಸವಣ್ಣವರು ಎಂಟನೇ ವರ್ಷದಾಗಿದ್ದಾಗ ಮನೆ ಬಿಟ್ಟು ಇಡೀ ಸಮಾಜವನ್ನು ವಿರೋಧ ಹಾಕೊಂಡು ಮನೆ ಬಿಟ್ಟು ಹೋಗ್ತಾರೆ. ಮತ್ತು ಅವರು ಕಲ್ಯಾಣವನ್ನು ಬಿಟ್ಟು ಬರುವಾಗ ಅವರ ಜೊತೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಇರ್ತಾರೆ, ಏಳ್ನೂರ ಎಪ್ಪತ್ತು ಅಮರ ಗಣಗಳು ಇರ್ತಾರೆ. ಮಡಿವಾಳ ಮಾಚಿದೇವರು ಸೇನಾಧಿಕಾರಿಯವರು, ನಿವೃತ್ತ ಸೇನಾಧಿಕಾರಿ ಇರ್ತಾರೆ. ಅವ್ರು ಕೇಳ್ತಾರೆ ಒಂದು ಮಾತು, ಈ ಬಿಜ್ಜಳನ ಸೈನ್ಯದಕ್ಕಿಂತ ಹೆಚ್ಚು ನಮ್ಮ ಶರಣರು ಇರ್ತಾರೆ. ಬಸವಣ್ಣವ್ರು ಕೇಳ್ತಾರೆ, ಏನಾರೇ ಈ ನಾವು ಪ್ರ- ಪ್ರತಿಭಟನೆ ಮಾಡೋಣ ಅಂದ್ರೆ ಒಳ್ಳೆ ಇದು ಮಾಡೋಣ ಅಂದ್ರೆ ಬೇಡ ಅಂತ ಹೇಳ್ತಾರೆ. ಅಂದ್ರೆ ನನ್ನ ಒಂದು ಇತಿಹಾಸಕ್ಕೆ ರಕ್ತ ಒಂದು ಲೇಪನೆ ಆಗಬಾರ್ದು, ಹಿಂಸೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ನಮ್ಮ ವಚನ ಸಾಹಿತ್ಯವನ್ನು ಮಾತ್ರ ರಕ್ಷಣೆ ಮಾಡಿಕೊಂಡು ನಾವು ಬೇರೆ ಕಡೆ ಹೋಗೋಣ ಅಂತ ಅನ್ಕಂತ ಮಾತನ್ನು ಹೇಳ್ತಾರೆ ಹೊರತಾಗಿ ಅವರು ಯಾವುದೇ ಹೇಡಿಗಳಲ್ಲ, ಅವರು ಯಾವುದೇ ಹೊಳೆ ಹಾರಿಲ್ಲ. ಅಲ್ಲಿ ಬಂದು ಲಿಂಗಾನುಷ್ಠಾನಕ್ಕೆ ಕೂತು ಮೂರು ತಿಂಗಳ ಅನುಷ್ಠಾನ ಕೂತು ತಮ್ಮ ಒಂದು ಅರವತ್ತ ಐವತ್ತಾರು ವಿದ್ಯೆಗಳನ್ನು ಕಲಿತಿದ್ದಾರೆ ಬಸವಣ್ಣವರು. ಆ ಒಂದು ವಿದ್ಯೆಯಲ್ಲಿ ಬ- ಪರಮಾತ್ಮನಲ್ಲಿ ಲೀನ ಆಗ್ತಾರೆ ಹೊರತಾಗಿ, ಅನುಷ್ಠಾನ ಕೂತು ಲೀನ ಆಗ್ತಾರೆ ಹೊರತಾಗಿ ಅವರು ಯಾವತ್ತೂ ಕೂಡ ಹೊಳೆ ಹಾರಿಲ್ಲ, ಹೇಡಿಗಳಲ್ಲ ಇಂಥ ಅಂತಕ್ಕಂಥ ಒಂದು ಒಂದು ವಿಚಾರ.
ಮಂಜುವೇನೆ ಈ ಬಿಜ್ಜಳ
ಆದ್ರೆ ಈ ಬ ಬಸವನಗೌಡರು ಕೂಡಲೇ ಒಂದು ಎಲ್ಲ ಬಸವಯಾನಿಗಳ ಕ್ಷಮೆ ಕೇಳಬೇಕು, ಕೂಡಲೇ ಕೇಳಬೇಕು, ತಮ್ಮ ಉದ್ದಟತನವನ್ನು ಬಿಡಬೇಕು. ಅದರ ಜೊತೆಗೆ ಅವ್ರ ಜೊತೆಗೆ ಬಸವಣ್ಣನ ಒಂದು ಲಿಂಗಾಯತ ಹೋರಾಟದಲ್ಲಿ ಇದ್ದಂಥ ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಪಂಚಮಸಾಲಿ ಸ್ವಾಮಿಗಳು ಬುದ್ಧಿ ಹೇಳಬೇಕು ಅವರಿಗೆ. ನೀವು ಸಮರ್ಥನೆ ಮಾಡ್ತಕ್ಕಂಥದ್ದು ಯಾರು ಒಪ್ತಕ್ಕಂಥದ್ದಲ್ಲ, ನಿಮ್ಮ ಒಂದು ಘನತೆಯನ್ನು ಕೂಡ ನೀವು ಕಡಿಮೆ ಮಾಡ್ಕೊಳತ್ತಾ ಇದ್ರಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಅವರು ಕೂಡಲೇ ಬುದ್ಧಿ ಹೇಳಬೇಕು. ಯಾವುದೇ ಕಾರಣಕ್ಕೂ ಬಸವಣ್ಣವರಿಗೆ ಆಗಿರ್ತಕ್ಕಂಥ ಅವಮಾನವನ್ನು ಸಹಿಸಿಕೊಳ್ಳಬಾರ್ದು. ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ನಾವು ಆಟ ಬಿದ್ದು ಕೇಳ್ತಕ್ಕಂಥ ಒಂದು ಪ್ರಾರ್ಥನೆ.
ಒಟ್ಟಾರೆಯಾಗಿ ಇಲ್ಲಿ ಬಸವಣ್ಣನ ಬಗ್ಗೆ ನಡೆದಿರ್ತಕ್ಕಂಥ ಒಂದು ಅವರ ಹೆಸರಿಗೆ ಚ್ಯುತಿ ತರ್ತಕ್ಕಂಥ ಕೆಲಸ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡ್ತಾ ಇದ್ದಾರೆ. ಒಂದ್ ಕಡೆ ಸಂವಿಧಾನ ಬದಲಾವಣೆಗಳ ಕುರಿತಾಗಿ ಸಾಕಾಗಷ್ಟು ಆ, ಪೇಜಾವರ ಶ್ರೀಗಳು ಮಾಡ್ತಾ ಇರ್ತಕ್ಕಂಥ ಈ ಒಂದು ಗೊಂದಲದ ವಾತಾವರಣದ ಮಧ್ಯೆ ಸಾರ್ವಜನಿಕರಿಗೆ ಈ ರೀತಿ ಕನ್ಫ್ಯೂಷನ್ಸ್ ಇದೆ. ಒಟ್ಟಾರೆಯಾಗಿ ಈ ಇಂಥ ಒಂದು ದುಷ್ಕೃತ್ಯಗಳನ್ನ ತಡೆ ಒಡ್ಡಬೇಕು, ಇವರನ್ನ ಬಂಧಿಸಬೇಕು, ಇವರನ್ನ ಗಡಿಪಾರು ಮಾಡಬೇಕು, ಇಂಥ ಹತ್ತು ಹಲವಾರು ವಿಚಾರಗಳನ್ನ ಇಲ್ಲಿ ಮಠಾಧೀಶರು ಮತ್ತು ಆ, ಎಲ್ಲ ಸಂಘಟನೆಗಳು ಇಲ್ಲಿ ಸ್ಪಷ್ಟೀಕರಣ ಕೊಟ್ಟಿದೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.